Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇದು ಭೀಮನ ಅಮಾವಾಸ್ಯೆಯ ಲಾಗ್ ಇದು. ಸೊ ಈಗ ಮನೆಯಲ್ಲಿ ಭೀಮನ ಅಮಾವಾಸ್ಯೆ ಹಬ್ಬ ಮಾಡೋದ್ರಿಂದ ನಾವು ಮೊದಲಿಗೆ ಇವಾಗ ಮನೆಯಲ್ಲಿ ದೇವ್ರಿಗೆ ದೀಪ ಹಚ್ತಾ ಇದ್ದೀನಿ. ದೇವ್ರ ದೀಪ ಹಚ್ಬಿಟ್ಟು ಆಮೇಲೆ ಗಂಡನ ಪಾದ ಪೂಜೆ ಮಾಡೋದು. ಸೊ ಈಗ ಸದ್ಯಕ್ಕೆ ಇವಾಗ ದೀಪ ಹಚ್ತಾ ಇದ್ದೀವಿ. ನಾನು ಮತ್ತು ನಮ್ಮ ಮನೆಯವರಿಬ್ಬರು ಕೂಡಿ ದೀಪನ ಹಚ್ತಾ ಇದ್ದೀವಿ. ಮತ್ತು ಹಾಗೆಯೇ ಇವತ್ತು ಏನು ಅಡುಗೆ ಮಾಡೋದಕ್ಕೆ ಹೋಗಲಿಲ್ಲ, ಏಕೆಂದರೆ ಎಲ್ಲ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಹಂಗಾಗಿ ಅಡುಗೆ ಏನು ಬೇಡ ಅಂತಂದ್ಬಿಟ್ಟು ಜಸ್ಟ್ ಇವಾಗ ಪೂಜೆನ ಮುಗಿಸ್ಬಿಟ್ಟು ದೇವಸ್ಥಾನಕ್ಕೆ ಹೊರಡ್ತಾ ಇರೋದು. ಈಗ ತಾನೇ ಪೂಜೆ ಎಲ್ಲ ಮುಗೀತು. ಪೂಜೆ ಮುಗಿಸಿದಾದಮೇಲೆ ಇವಾಗ ಗಂಡನ ಪಾದ ಪೂಜೆ ಕೂಡ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ನಾನು ಮದುವೆ ಆದಾಗಿಂದಲೂ ಪಾದ ಪೂಜೆ ಮಾಡ್ಕೊಂಡು ಬರ್ತಾನೆ ಇದ್ದೀನಿ. 22 ವರ್ಷದಿಂದ ಕೂಡ ನಾನು ಭೀಮನ ಅಮಾವಾಸ್ಯೆ ಹಬ್ಬನ ಮಾಡ್ಕೊಂಡು ಬರ್ತಾ ಇತ್ತು. ಸೊ ಇವತ್ತು ಕೂಡ ಭೀಮನ ಅಮಾವಾಸ್ಯೆ ಹಬ್ಬ ಮಾಡ್ತಾಯಿದ್ದೀನಿ. ಮತ್ತು ಹಾಗೆಯೇ ಮಕ್ಕಳು ಕೂಡ ಇವಾಗೆಲ್ಲ ವೀಡಿಯೋ ಮಾಡ್ಕೊಳ್ತಾಯಿದ್ರು. ಮತ್ತು ಜೊತೆಗೆ ನನ್ನ ತಮ್ಮ ಕೂಡ ಬಂದಿದ್ದ ನಿನ್ನೆ, ನಮ್ಮ ಚಿಕ್ಕಮ್ಮನ ಮಗ. ಸೊ ಅವನು ಕೂಡ ಹೊರಟಿದ್ದ. ಇರು ಪೂಜೆ ಮುಗಿಸ್ಕೊಂಡು ಸ್ವೀಟ್ ತೊಗೊಂಡು ಹೋಗಿವಂತೆ ಅಂತಂದೆ. ಊಟ ಅಡುಗೆ ಮಾಡಿದ್ದೆ, ಸಾಂಬಾರಿತ್ತು, ಅದಕ್ಕೆ ಮುದ್ದೆ ಮಾಡಿಕೊಟ್ಟಿದ್ದೆ. ಊಟ ಮಾಡಿದ್ದ ಅವನು ಆಲ್ರೆಡಿ ಆವಾಗಲೇ. ಅದೇ ಹೇಳಿದ್ನಲ್ಲ ಆವಾಗಲೇ ತಿಂಡಿ ಮತ್ತು ಅಡುಗೆ ಏನು ಮಾಡೋದಕ್ಕೆ ಹೋಗಿರಲಿಲ್ಲ. ಇರೋ ಸಾರಿಗೆನೇ ಸ್ವಲ್ಪ ಮುದ್ದೆ ಅನ್ನ ಮಾಡಿದ್ದೆ ಅಪ್ಪ ಅಮ್ಮನಿಗೆ ಮತ್ತು ಹಾಗೆ ನನ್ನ ತಮ್ಮನಿಗೆ ಅಂತಂದ್ಬಿಟ್ಟು. ಮತ್ತು ಹಾಗೆಯೇ ನಾವು ಇವತ್ತು ಗುರುವಾರ ಆಗಿರೋದ್ರಿಂದ ಊಟ ಏನೋ ಮಾಡಿರಲಿಲ್ಲ. ಸೊ ಅಲ್ಲೇ ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಾರಲ್ಲ, ಅಲ್ಲೇ ತೊಗೊಳ್ಳೋಣ ಅಂತಂದ್ಬಿಟ್ಟು ಹಾಗೆ ಇದ್ವು. ಮತ್ತು ಜೊತೆಗೆ ಅವನು ಕೂಡ ಹೊರಟಿದ್ದ, ಇರೋ ಪೂಜೆ ನೋಡ್ಕೊಂಡು ಹೋಗಿವಂತೆ ಅಂದ್ಬಿಟ್ಟು ಅಲ್ಲೇ ಕೂರಿಸ್ಕೊಂಡಿದ್ದೆ. ಈಗ ಈ ಕಡೆ ನೋಡಿ ಎಲ್ಲ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ಮನೆಯಲ್ಲೆಲ್ಲ ಇವಾಗ ದೇವ್ರ ಪೂಜೆ ಹಾಗೆ ಗಂಡನ ಪಾದ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಈಗ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಫಸ್ಟ್ಗೆ ನಾವೀಗ ವೈದ್ಯನಾಥೇಶ್ವರ ಸ್ವಾಮಿ ಟೆಂಪಲ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇರೋದು. ನಾವು ಮನೇಲಿ ಕೂಡ ಮಾತಾಡ್ಕೊಂಡಿದ್ದು ಹಾಗೇನೇ. ಆಗಲೇ ಒಂದ್ಸಲ ನಾವು ವೈದ್ಯನಾಥೇಶ್ವರ ಟೆಂಪಲ್ಗೆ ಹೋಗಿದ್ವು. ಸೃಷ್ಟಿ ಬಂದಿರಲಿಲ್ಲ ಆವಾಗ. ಸೊ ಅವಳಿಗೇನೋ ಒಂದು ಓದ್ಕೊಳ್ಳೋದೇನೋ ಇತ್ತು ಅಂತಂದ್ಬಿಟ್ಟು, ಅಥವಾ ಕಾಲೇಜ್ಗೇನೋ ಹೋಗೋದೇನೋ ಇತ್ತು ಅಂದ್ಬಿಟ್ಟು ಅವಳು ಬಂದಿರಲಿಲ್ಲ. ಹಾಗಾಗಿ ಇವತ್ತು ಅವಳನ್ನು ಕೂಡ ಕರ್ಕೊಂಡು ಬಂದಿದ್ವು. ಜೊತೆಗೆ ನಾವು 4 ಜನನೂ ಬಂದ್ವು. ಅವಳು ಟೆಂತಲ್ಲಿದ್ದಾಗಲೂ ಏನೋ ಆವಾಗ ಸ್ಕೂಲಲ್ಲಿದ್ದಾಗ ಕರ್ಕೊಂಡು ಬಂದಿದ್ದಷ್ಟೇ. ಅವಳು ಇವಾಗ ಸೆಕೆಂಡ್ ಟೈಮ್ ಅವಳು ಕೂಡ ಬರ್ತಾ ಇರೋದು. ಸೊ ಬನ್ನಿ, ತುಂಬ ಚೆನ್ನಾಗಿದೆ ಇದು ವೈದ್ಯನಾಥೇಶ್ವರ ಟೆಂಪಲ್. ನಾವು ಕೂಡ ನೋಡಿರಲಿಲ್ಲ, ನಾವು ಕೂಡ ಇದು ಎರಡನೇ ಸಲ ವಿಸಿಟ್ ಮಾಡ್ತಾ ಇರೋದು. ಸೊ ಇವಾಗ ದೇವಸ್ಥಾನಕ್ಕೆ ಬಂದು ಹೀಗೆಲ್ಲ ಪೂಜೆ ಮಾಡಿಸ್ತಾ ಇದ್ದೀವಿ. ಹಬ್ಬ ಆಗಿರೋದ್ರಿಂದ ತುಂಬ ಜನನೂ ಇದ್ದರು ಇಲ್ಲಿ ದೇವಸ್ಥಾನದ ಹತ್ರ. ಹಾಗೇನೆ ಸ್ವಲ್ಪ ಎಲ್ಲನೂ ನಾನು ವೀಡಿಯೋ ಮಾಡಿಕೊಂಡೆ. ಮತ್ತು ಹಾಗೇನೆ ಒಳಗಡೆ ವೀಡಿಯೋ ಕೂಡ ಮಾಡ್ಕೋಬೋದು ಅಂತ ಯಾರೂ ಹೇಳಲೂ ಇಲ್ಲ. ನಾನು ಹಂಗೂ ಕೇಳಿದೆ ಸುಮಾರು ಜನ ವೀಡಿಯೋ ಮಾಡ್ಕೊಳ್ಬೋದಾ ಅಂತ, ಬೇಡ ಅಂತ ಹೇಳಿದ್ರು. ಹಾಗೂ ಒಂದೆರಡು ಫೋಟೋ ಕೂಡ ತೊಗೊಂಡು ನನ್ನ ಪ್ರತಿ ತೊಗೊಳ್ತಿದ್ದ, ಒಂದೆರಡು ಮೂರು ಫೋಟೋ ತೊಗೊಂಡ. ಸೊ ಮಾಡೋದೇನು ಬೇಡ ವೀಡಿಯೋ ಅಂದ್ಬಿಟ್ಟು ನಾವು ಕೂಡ ಸುಮ್ಮನೆ ಆದವು. ಈಗ ಮತ್ತೆ ದೇವಸ್ಥಾನ ದರ್ಶನ ಎಲ್ಲ ಮಾಡಿಕೊಂಡು ಈಗ ಹೊರಗಡೆ ಬಂದಾದಮೇಲೆ ಇಲ್ಲಿ ಉತ್ಸವ ಮೂರ್ತಿ ಅಂತ ಇಟ್ಟಿದ್ದಾರೆ ನೋಡಿ, ಇಲ್ಲೂ ಕೂಡ ಮಂಗಳಾರತಿ ಕೊಡ್ತಾಯಿದ್ರು. ಸೊ ಹಾಗೆಯೇ ಪ್ರದಕ್ಷಿಣೆ ಹಾಕಬೇಕಾದ್ರೆ ಇಲ್ಲೂ ಕೂಡ ಬಂದು ಮಂಗಳಾರತಿ ತೊಗೊಂಡು ಹಾಗೆ ಪ್ರದಕ್ಷಿಣೆ ಹಾಕ್ಕೊಂಡು ಮತ್ತು ನಾವು ಊಟಕ್ಕೆ ಹೋಗೋಣ ಅಂತ ಅಂದ್ಕೊಂಡು ಈ ಊಟದ ವ್ಯವಸ್ಥೆ ಕೂಡ ಇದೆ ಇಲ್ಲಿ ವೈದ್ಯನಾಥೇಶ್ವರ ಟೆಂಪಲಲ್ಲಿ. ನಾವು ಅಂದ್ಕೊಂಡಿದ್ದು ಇದೊಂದೇ ದೇವಸ್ಥಾನ ಅಂತಂದ್ಬಿಟ್ಟು, ನಮ್ಮ ಮನೆಯವರಿದ್ದು ಇದು ಆದಿಚುಂಚನಗಿರಿಗೂ ಹೋಗ್ಬಿಟ್ಟು ಬರೋಣ ಬನ್ನಿ, ಹೆಂಗಿರು ಬಂದಿದ್ದೀವಲ್ಲ ಹೋಗೋಣ ಅಂತಂದರು. ಹೇಗಿರು ಎಲ್ಲ ಮನೆಗೆ ಇದ್ವು, ಸ್ವಲ್ಪ ಬೇಗನೆ ಹೊರಟಿದ್ವಲ್ಲ, ಇಲ್ಲೂ ಕೂಡ ಎಲ್ಲ ಬೇಗ ಬೇಗ ದರ್ಶನ ಎಲ್ಲ ಆಯಿತು. ಅದಕ್ಕೆ ಸರಿ ಆಯಿತು, ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡು, ಮತ್ತು ಹಾಗೆಯೇ ಈಗ ಇಲ್ಲಿ ಪ್ರದಕ್ಷಿಣೆ ಹಾಕ್ಕೊಂಡು ಬರ್ಬೇಕಾದ್ರೆ ಇಲ್ಲಿ ಇನ್ನೊಂದು ಲಕ್ಷ್ಮೀ ದೇವಸ್ಥಾನ ಇದೆ, ಅಲ್ಲೂ ಕೂಡ ನಮಸ್ಕಾರ ಮಾಡಿಕೊಂಡು ನಾವು ಈಗ ಊಟಕ್ಕೆ ಬಂದವು. ತುಂಬ ಚೆನ್ನಾಗಿತ್ತು ರವೆ ಪಾಯಸ ಮತ್ತು ಅನ್ನ ಸಾಂಬಾರು. ಈಗ ಊಟ ಮಾಡ್ತಾಯಿದ್ದೀವಿ. ನಾವು ಹೇಳಿದ್ನಲ್ಲ ಹಾಗೆ ಮನೆಯಲ್ಲೇ ಊಟ ಮಾಡ್ದಂಗೆ ಬಂದಿದ್ವು. ಮತ್ತು ಹಾಗೆಯೇ ನಾವು ಗುರುವಾರ ಉಪವಾಸ ಕೂಡ ಇರ್ತೀವಿ. ದೇವಸ್ಥಾನಕ್ಕೆ ಬಂದಿದ್ವಲ್ವ, ಪ್ರಸಾದನ ನಾವು ಇದು ಮಾಡೋದಿಲ್ಲ. ಹಾಗಾಗಿ ನಾವು ಎಲ್ಲನ ದೇವಸ್ಥಾನಕ್ಕೆ ಗುರುವಾರ ಟೈಮ್ ಹೋದರೆ ನಾವು ಪ್ರಸಾದ ತೊಗೊಳ್ತೀವಿ, ಹಾಗೆ ಬರೋದಿಲ್ಲ. ಸೊ ಇಲ್ಲಿ ನಾವು ಆಲೇ ಆಲ್ಮೋಸ್ಟ್ 12, 12:30 ಏನೋ ಆಗಿತ್ತು, ಊಟದ ಟೈಮ್ ಆಗಿತ್ತು. ಸೊ ಇವಾಗ ಎಲ್ಲ ಕೂತ್ಕೊಂಡು ಈಗ ಊಟ ಮಾಡ್ತಾಯಿದ್ದೀವಿ. ಊಟ ಮುಗಿಸ್ಕೊಂಡು ನಾವು ಈಗ ಆದಿಚುಂಚನಗಿರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗೆಯೇ ನಾವು ಆದಿಚುಂಚನಗಿರಿಗೆ ಹೋಗ್ಬೇಕಂತ ಹೋಗ್ತಾ ಇದ್ವಲ್ಲ, ಹಾಗೆ ನಮ್ಮ ಮನೆಯವರಿದ್ದು ಇದು ಗುಬ್ಬಿ ಚನ್ನಬಸವೇಶ್ವರ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ವು. ಆಲ್ರೆಡಿ ಒಂದ್ಸಲ ಯಾವಾಗಲೂ ಒಂದ್ಸಲ ಇಲ್ಲಿ ಗುಬ್ಬಿಯಲ್ಲಿ ನಮ್ಮ ರಿಲೇಟಿವ್ಸ್ ಎಲ್ಲ ಇದ್ದಾರೆ. ಸೊ ಅವ್ರನ್ನ ನೋಡೋಕ್ಕಿಂತ ಬಂದಾಗ ನಾವು ದೇವಸ್ಥಾನಕ್ಕೆ ಹೋಗೋಕ್ಕಾಗಿರಲಿಲ್ಲ, ಲೇಟ್ ಆಗುತ್ತೆ ಅಂದ್ಬಿಟ್ಟು ಹಂಗೆ ಹೋದ್ವು. ಅದಕ್ಕೆ ಮೊನ್ನೆನೂ ಹೋಗಲಿಲ್ಲಲ್ಲ ನಾವು, ಇವಾಗ ಹೋಗ್ಬಿಟ್ಟು ಬರೋಣ ಅಂಥೇಳಿ ಬಂದ್ವು. ಸೊ ಇಲ್ಲೂ ಕೂಡ ತುಂಬ ಜನ ಇದ್ದರು. ಇಲ್ಲೂ ಕೂಡ ತುಂಬ ಚೆನ್ನಾಗಿ ದರ್ಶನ ಕೂಡ ಆಯಿತು. ಹಾಗೆಯೇ ಸ್ವಲ್ಪ ವೀಡಿಯೋ ಕೂಡ ಮಾಡಿಕೊಂಡು ನಾವು ಹೋದ್ವು. ಅಷ್ಟೊತ್ತಿಗೆ ಕರೆಕ್ಟಾಗಿ ಮಂಗಳಾರತಿ ಕೂಡ ನಡೀತಾ ಇತ್ತು. ನೋಡಿ ಎಷ್ಟು ತುಂಬ ಜನ ಇದ್ದಾರೆ, ಅಮಾವಾಸ್ಯೆ ಬೇರೆ, ಹಾಗಾಗಿ ತುಂಬ ಜನ ಜಾಸ್ತಿ ಕೂಡ ಇದ್ದರು. ಸೊ ಇವಾಗ ನಾವು ಕೂಡ ಮಂಗಳಾರತಿ ಮಾಡೋ ಟೈಮ್ ಕರೆಕ್ಟಾಗಿ ಹೋದ್ವಲ್ವ, ಸೊ ಅದನ್ನು ಕೂಡ ಮಂಗಳಾರತಿನೂ ಕೂಡ ತೊಗೊಂಡು, ಮತ್ತು ಹಾಗೆ ಇಲ್ಲೂ ಕೂಡ ಊಟದ ವ್ಯವಸ್ಥೆ ಇತ್ತು. ನಾವು ಇನ್ನು ಊಟ ಮಾಡೋದಕ್ಕೆ ಹೋಗಿರಲಿಲ್ಲ, ಯಾಕೆಂದರೆ ಅಲ್ಲಿ ಊಟ ಮಾಡಿಕೊಂಡು ಬಂದಿದ್ವಲ್ವ, ಹಾಗಾಗಿ ಇಲ್ಲೇನು ಊಟ ಮಾಡೋದಕ್ಕೆ ಹೋಗಲಿಲ್ಲ. ಸೊ ಇಲ್ಲೂ ಕೂಡ ದರ್ಶನ ಮಾಡಿಕೊಂಡು ಹಾಗೆ ಒಂದೆರಡು ಮೂರು ಫೋಟೋ ತೊಗೊಂಡು ನಾವು ಆದಿಚುಂಚನಗಿರಿಗೆ ಹೊರಟ್ವು. ಈಗ ಗುಬ್ಬಿ ಚನ್ನಬಸವೇಶ್ವರ ಸ್ವಾಮಿ ದೇವಸ್ಥಾನ ನೋಡಿಕೊಂಡು ಇವಾಗ ನಾವು ಆದಿಚುಂಚನಗಿರಿಗೆ ಅಂತ ಬಂದಿದ್ದೀವಿ. ಇಲ್ಲೂ ಅಷ್ಟೇ ಅಮಾವಾಸ್ಯೆ ಆಗಿರೋದ್ರಿಂದ ಎಲ್ಲನೂ ಇಲ್ಲಿ ದೀಪ ಹಚ್ತಾಯಿದ್ರು. ನಾನು ಪ್ರತಿ ಸಲ ಬಂದಾಗೆಲ್ಲನೂ ನೋಡ್ತೀನಿ. ನಾನು ಯಾವಾಗಲೂ ಹೋದ ಸಲಿನೂ ಅಷ್ಟೇ, ಇದು ಹೋದ ಸಲಿನೂ ಆಚೆ ಸಲಿನೂ bheemana amavaseya ಹಬ್ಬಕ್ಕೆ ಬಂದಿದ್ವು ನಾವು ಇಲ್ಲಿಗೆ. ಆವಾಗಲೂ ಕೂಡ ಅಷ್ಟೇ ಇದೇ ಥರನೇ ಎಲ್ಲ ಹಚ್ಚಿ ಇಡ್ತಾರೆ. ಮತ್ತು ಹಾಗೆ ನಾನು ಹೋದ ಸತಿ ಇದು ಆದಿಯೋಗಿಗೆ ಹೋಗಿದ್ದಿದ್ದು ಭೀಮನ ಅಮಾವಾಸ್ಯೆಗೆ.
ಇದು ಕಾಲೇ ಬಂದು ಎರಡು ವರ್ಷನೋ 3 ವರ್ಷನೋ ಆಗಿದೆ ಆದಿಚುಂಚನಗಿರಿಗೆ ಬಂದು. ಸೊ ಇವಾಗ ಬರ್ತಾ ಇರೋದು. ನಾ ಅವಾಗ ಬಂದಾಗಲೂ ಅಷ್ಟೇ ಇದೇ ಥರ ಎಲ್ಲ ಇಲ್ಲಿ ದೀಪ ಹಚ್ಬಿಟ್ಟು ಇಡ್ತಾರೆ ಇಲ್ಲಿ. ಸೊ ಹಾಗೇನೆ ಅಲ್ಲಿ ನಾನು ಒಂದು ಸ್ವಲ್ಪ ಫೋಟೋ ತೊಗೊಂಡು ಇವಾಗ ನಾವು ಮುಂದೆ ಹೋಗ್ತಾ ಇದ್ದೀವಿ. ಮತ್ತು ಹಾಗೆಯೇ ನಮ್ಮ ಮನೆಯವರು ಊಟ ಮಾಡ್ಕೊಳ್ಳೋಣ, ಆಗಲೇ ಹತ್ತತ್ರ 3 ಗಂಟೆ 3:30 ಆಗಿತ್ತು. ಸರಿ ಊಟ ಮಾಡೋಣ ಅಂತಂದರು. ಇಲ್ಲ ಬೇಡ, ಫಸ್ಟು ದರ್ಶನ ಮಾಡ್ಕೊಂಡು ಬಂದುಬಿಡೋಣ, ಆಮೇಲೆ ಊಟ ಮಾಡೋಣ ಅಂತಂದ್ಬಿಟ್ಟು ನಾವು ದರ್ಶನಕ್ಕೆ ಅಂತ ಬಂದು, ಯಾಕೆಂದರೆ ತುಂಬ ಜನ ನಿಂತಿದ್ದರು. ಸೊ ಅದಕ್ಕೆ ಬೇಡ, ತಿರ್ಗಿ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾವು ಕ್ಯೂನಲ್ಲಿ ನಿಂತ್ಕೊಂಡು ಫಸ್ಟ್ ಈಗ ನೋಡಿ ದರ್ಶನ ಮಾಡಿಕೊಂಡ್ವು. ಸ್ವಾಮಿ ದರ್ಶನ ಮಾಡ್ಕೊಂಡಿದ್ದಾದಮೇಲೆ ನಾವು ಊಟಕ್ಕೆ ಹೋಗೋಣ ಅಂತಂದ್ಬಿಟ್ಟು ಮತ್ತು ಹಾಗೆ ಅಲ್ಲೆಲ್ಲ ದರ್ಶನ ಮಾಡಿಕೊಂಡು ಹಾಗೆ ಇಲ್ಲೂ ಕೂಡ ಎಲ್ಲ ದೇವಸ್ಥಾನಗಳ್ನ ಒಳಗಡೆನೆ ಒಂದು ಸುಮಾರು ದೇವಸ್ಥಾನಗಳಿದಾವಲ್ವ, ಮಾಳಮ್ಮ ದೇವಸ್ಥಾನ ಅಂತಂದ್ಬಿಟ್ಟು, ಲಕ್ಷ್ಮೀ ದೇವಸ್ಥಾನ ಅಂತಂದ್ಬಿಟ್ಟು ತುಂಬ ದೇವಸ್ಥಾನ ದೇವರು ವಿಗ್ರಹಗಳನ್ನ ಇಟ್ಟು ಪೂಜೆ ಮಾಡ್ತಾ ಇರ್ತಾರೆ ಇಲ್ಲಿ.
ಸ್ವಾಮೀಜಿ
ನೀರು ಬಿದ್ದೆ ಆಮೇಲೆ.
ಜಾವ ಪೌಡ್ರ್ ಬರುತ್ತಲ್ಲ.
ಕಣ್ಣು ಗುಡ್ಡೊಳಗೆ ನನ್ನ ಮುಖ ನೋಡ್ಕೊತಾ ಇದ್ದೀನಿ. ಅಯ್ಯಯ್ಯ.
ಈಗ ಆದಿಚುಂಚನಗಿರಿ ದರ್ಶನ ಮಾಡಿಕೊಂಡು ಇವಾಗ ನಾವು ಯಡಿಯೂರಿಗೆ ಅಂತೇಳಿ ಹೋಗ್ತಾ ಇದ್ದೀವಿ. ಅಲ್ಲಿ ಊಟ ಮಾಡಬೇಕು ಅಂತ ಅಂದ್ಕೊಂಡ್ವಲ್ವ, ಅಲ್ಲಿ ಆವಾಗಲೇ ಪ್ರಸಾದದ ವ್ಯವಸ್ಥೆ ಮುಗ್ದೋಗಿತ್ತು. ಯಾಕೆಂದರೆ ನಾವು ಇಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ಹಾಗೆ ಮೇಲ್ಗಡೆ ಹೋಗ್ಬಿಟ್ಟು ಅಲ್ಲಿ ಕೂಡ ದೇವ್ರ ದರ್ಶನ ಮಾಡಿಕೊಂಡು ಬಂದ್ವಲ್ವ, ಅಷ್ಟರೊಳಗೆ ಆಗಲೇ ಇಲ್ಲಿ ಮುಗ್ದೋಗ್ಬಿಟ್ಟಿತ್ತು ಊಟದ ವ್ಯವಸ್ಥೆ. ಸರಿ ಆಯಿತು ಬಿಡಿ ಅಂತ ಅಂದ್ಬಿಟ್ಟು ಇವಾಗ ನಾವು ಸೀದಾ ಈಗ ಯಡಿಯೂರಿಗೆ ಬಂದ್ವು. ಇಲ್ಲಿ ಬಂದಮೇಲೆ ಇಲ್ಲಿ ಬರೋ ಅಷ್ಟೊತ್ತಿಗೆ ಆಗಲೇ ಆಲ್ಮೋಸ್ಟ್ ಒಂದು 5, 5:30 ಏನೋ ಆಗಿತ್ತು. ಸೊ ಏನು ಜನನೇ ಇರಲಿಲ್ಲ ಅಷ್ಟಾಗಿ. ಸ್ವಲ್ಪ ಬೇಗ ಫಾಸ್ಟಾಗಿ ನಮಗೆ ದರ್ಶನ ಕೂಡ ಆಯಿತು.
ತುಂಬ ಜನ ಇರ್ತಾರೆ ಇಲ್ಲೂ ಕೂಡ ಬೆಳಗ್ಗೆ ಮತ್ತು ಸಂಜೆ ಮೇಲೆ. ಈಗ ಇನ್ನೂ 5 ಗಂಟೆ ಆಗಿತ್ತಲ್ವ, ಅದಕ್ಕೆ ಅಷ್ಟಾಗಿ ಜನ ಏನು ಇರಲಿಲ್ಲ. ಹಾಗಾಗಿ ನಮಗೆ ದರ್ಶನ ಕೂಡ ಚೆನ್ನಾಗಿ ಬೇಗ ದರ್ಶನ ಆಯಿತು. ಮತ್ತು ಇವಾಗ ಆಗಲೇ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಇವಾಗ ಮನೆ ಕಡೆ ಹೊರಡ್ತಾ ಇದ್ದೀವಿ. ಮತ್ತು ಹಾಗೆ ಚಿಕ್ಕಣ್ಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವು. ಆಗಲೇ ಟೈಮ್ ಕೂಡ ಆಗಿರೋದ್ರಿಂದ ನಾವು ಬೇಡ ಬಿಡು ಸಾಕಿಲ್ಲ ಅಂದ್ಬಿಟ್ಟು ನಾವು ಮನೆಗೆ ಹೊರಟ್ವು. ನಾನು ಇದ್ರ ಜೊತೆಗೇ ಈ ಲಾಗ್ ಜೊತೆಗೇ ನಾನು ನೆಕ್ಸ್ಟ್ ದಿನದ ಲಾಗ್ನು ಕೂಡ ನಾನು ಇದೇ ಲಾಗ್ ಒಳಗೆ ಶೇರ್ ಮಾಡ್ತಾಯಿದ್ದೀನಿ. ಶ್ರಾವಣ ಶನಿವಾರದ್ದು ಮೊದಲನೇ ಶ್ರಾವಣ ಶನಿವಾರದ್ದು ಪೂಜೆನೂ ಕೂಡ ನಾನು ನಿಮ್ಮ ಜೊತೆನೇ ಇದೇ ಲಾಗ್ ಜೊತೆನೇ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈಗ ಬೆಳಗ್ಗೆನೇ ಎದ್ದು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಪ್ರತಿಗೆಲ್ಲ ನನ್ನ ದೇವ್ರ ಮನೆಯೆಲ್ಲ ರೆಡಿ ಮಾಡಿಕೊಟ್ಟೆ. ಸೊ ಇವತ್ತು ಅವನು ಪೂಜೆ ಮಾಡ್ತಾಯಿದ್ದಾನೆ. ಪ್ರತಿ ಶನಿವಾರದ ಟೈಮಲ್ಲೂ ಕೂಡ ನಾನೇ ಮಾಡ್ಕೊಳ್ತೀನಿ. ಶ್ರಾವಣ ಶನಿವಾರದಲ್ಲಿ ಅಂದರೆ ನಮ್ಮ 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 ಪ್ರತಿನೇ ಜಾಸ್ತಿ, ಆಲ್ಮೋಸ್ಟ್ ಜಾಸ್ತಿ ಅವನೇ ಮಾಡೋದು. ನಮ್ಮ ಮನೆಯವ್ರಿಗೆ ಹೋಲಿಸ್ಕೊಳ್ತಾ ಇದ್ದರೆ ಅವರು ಡ್ಯೂಟಿಗೆ ಟೈಮ್ ಆಗುತ್ತೆ ಅಂತೇಳಿ ಹೊರಡ್ತಾ ಇರ್ತಾರಲ್ವ, ಅದಕ್ಕೆ ಹಾಗಾಗಿ ಅವನೇನೆ ಕಾಲೇಜ್ಗೆ ಹೋಗೋ ಅಷ್ಟೊತ್ತಿಗೆ ಪ್ರತಿ ಶ್ರಾವಣ ಶನಿವಾರನೂ ಕೂಡ ಅವನೇ ಮಾಡೋದು. ಮತ್ತು ಹಾಗೆಯೇ ಇವತ್ತು ಈ ಶ್ರಾವಣ ಶನಿವಾರ ಕೂಡ ಅವನೇ ಪೂಜೆ ಮಾಡ್ತಾ ಇದ್ದಾನೆ.
ಆರ್ತತೆ. ಪಾದಕ್ಕೆ ಗೋವಿಂದ ಗೋವಿಂದ, ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಪಾದಕ್ಕೆ ಗೋವಿಂದ,
ಗೋವಿಂದ ಗೋವಿಂದ
ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ
ಗೋವಿಂದ.
ದೇವ್ರ.
ಪೂಜೆ ಎಲ್ಲ ಮುಗಿಸ್ಬಿಟ್ಟು ಕಾಲೇಜ್ಗೆ ಹೊರಡಬೇಕು. ಅಷ್ಟರೊಳಗೆ ನಾನು ಪೂಜೆ ಮುಗಿಸ್ಬೇಕು. ಅವನು 7 ಗಂಟೆ ಕಾಲೇಜ್ಗೆ ಹೋಗೋದು, ಹಾಗಾಗಿ ಅಷ್ಟರೊಳಗೆಲ್ಲ ಮುಗಿಸ್ಕೊಡ್ಬೇಕು ಅಂದ್ಬಿಟ್ಟು ಈಗ ಪೂಜೆ ಕೂಡ ಮಾಡ್ತಾಯಿದ್ದಾನೆ. ಜೊತೆಗೆ ಸೃಷ್ಟಿ ಕೂಡ ಅವನಿಗೆ ಟಿಫನ್ ರೆಡಿ ಮಾಡಿಕೊಟ್ಲು. ಅವಳಿಗೆ ಎಕ್ಸಾಮ್ ಎಲ್ಲ ಮುಗ್ದಿರೋದ್ರಿಂದ ರಜಾ ಇತ್ತು ಅವಳಿಗೆ. ಅದಕ್ಕೆ ನೀನು ಟಿಫನ್ ರೆಡಿ ಮಾಡಿಕೊಟ್ಬಿಡು, ಅವನಿಗೆ ನಾನು ಪೂಜೆಗೆಲ್ಲ ರೆಡಿ ಮಾಡ್ತೀನಿ ಅಂದ್ಬಿಟ್ಟು ಈ ಥರ ಒಂದು ಪ್ಲ್ಯಾನ್ ಮಾಡಿಕೊಂಡು, ಸೊ ಅವಳು ಕೂಡ ಎಲ್ಲ ಟಿಫನ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ಲು. ಈ ಕಡೆ ಒಂದು ಕಡೆ ಈಗ ಪೂಜೆ ಕೂಡ ಮಾಡ್ತಾ ಇದ್ದಾನೆ.
ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ
ಸಾಕಾ?
ಗೋವಿಂದ, ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ ವೆಂಕಟರಮಣ ಗೋವಿಂದ ಗೋವಿಂದ, ಸಪ್ತಗಿರಿ ವಾಸ ಶ್ರೀ ಶ್ರೀನಿವಾಸ ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ, ಲಕ್ಷ್ಮೀ ನರಸಿಂಹಸ್ವಾಮಿ ಪಾದಕ್ಕೆ ಗೋವಿಂದ ಗೋವಿಂದ ಗೋವಿಂದ. ಪಂಚ.
ಹೆಂಗ್ ಟಚ್ ಮಾಡ್ಬಿಡ್ತಾರ ಕತೆ ನಿಮ್ಗೆ.
ಸರಿ, ಹೇಳ್ಬಿಟ್ಟು ಬಾ ಇಲ್ಲಿ ಬಂದ್ಮೇಲೆ.
ಹೇಳಿ.
ವೆಂಕಟರಮಣ ಗೋವಿಂದ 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 ಗೋವಿಂದ.
ಆಯ್ತಾ, ಬಾ ಒಳಗಡೆ. ಬಲಗಾಲ್ ಇಕ್ಕೊಂಡ್ ಬಾ, ಒಳ್ಳೇದಾಗ್ಲಿ ಅಂತ. ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ, ಅನಾಥ ರಕ್ಷಕ ಆಪದ್ ಬಾಂಧವ ಗೋವಿಂದ ಗೋವಿಂದ,
ಗೋವಿಂದ, ಗೋವಿಂದ, ಶ್ರೀ ವೆಂಕಟೇಶ್ವರ ಸ್ವಾಮಿ ಪಾದಕ್ಕೆ ಗೋವಿಂದ ಗೋವಿಂದ, ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿ ಪಾದಕ್ಕೆ ಗೋವಿಂದ ಗೋವಿಂದ, ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ, ಸಪ್ತಗಿರಿವಾಸ ಶ್ರೀ ಶ್ರೀನಿವಾಸ ಗೋವಿಂದ ಗೋವಿಂದ.
ಗೋವಿಂದ ಗೋವಿಂದ, ಪಾದಕ್ಕೆ ಗೋವಿಂದ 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 ಗೋವಿಂದ. ಇಡು ಒಳಗಡೆ ಬಂದ್ಮೇಲೆ ಅದೇ ಜಾಗಕ್ಕೆ ತಿರುಗ್ಬಿಟ್ಟು ದಾರ ಕಂಕಣ ಹೆಂಗ್ ಕಟ್ಟಿದ್ದೀನಿ ಹಂಗೆ ತಿರುಗಿಸಿಕ್ಕು. ಪೂಜೆ ಎಲ್ಲ ಮುಗೀತು. ಪೂಜೆ ಮುಗ್ದಿದ್ದಾದಮೇಲೆ ನಾನು ಲಾಗಿನ್ ಮಾಡೋದಕ್ಕೆ ಹೋಗಲಿಲ್ಲ. ನಾನು ಬೆಳಗ್ಗೆನೇ ನೈವೇದ್ಯಕ್ಕೆ ಅಂತ ಅಂದ್ಬಿಟ್ಟು ಪೊಂಗಲ್ ಮಾಡಿದ್ದೆ. ಮತ್ತು ಹಾಗೆ ಸೃಷ್ಟಿ ಕೂಡ ಕ್ಯಾಪ್ಸಿಕಮ್ ರೈಸ್ ಕೂಡ ಮಾಡಿದ್ಲು. ಸೊ ಎಲ್ಲ ಬಾಕ್ಸ್ಗೆ ಹಾಕ್ಬಿಟ್ಟು ಅವನಿಗೆ ಕಾಲೇಜಿಗೆ ಕಳಿಸ್ಕೊಟ್ಟೆ. ಕಳಿಸ್ಕೊಟ್ಟಿದ್ಮೇಲೆ ಲಾಗಿನ್ ಮಾಡಲಿಲ್ಲ ನಾನು. ಇವತ್ತಿನ ಈ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಲಾಗ್ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.